ಈಗ ನೀರು ಕುಡಿಸ್ಲತ್ತೀವಿ ನೋಡ್ರಿ. ಇವಕ್ಕೆ ಎರಡು ಕುಡಿಸ್ಬೇಕು. ಈಗ ಕುಡ್ಲತ್ತೀನಿ ಆ ಎಮ್ಮೆ ಕರಿ, ಇಲ್ಲೊಂದು ಎಮ್ಮೆ ಕರ್ದ ನೋಡ್ರಿ. ಈ ಎಮ್ಮೆ ಕರಿ ಕುಡಿಸೀನಿ, ಸದ್ಯದ ಕುಡಿಸ್ಬೇಕು. ಕುಡಿಸಿ ಸ್ವಲ್ಪ ಆ ಕಡೆ ಹೋಗಿ ಬರ್ಬೇಕು ರೀ, ಹೊಲ್ದ ಕಡೆ ಹೋಗಿ ಬರ್ಬೇಕು. ಹೊಲ್ದಾಗಿದ್ದೆವು ಒಂದು ಹೊಲ್ದ ಕಡೆ ಬೇರೆ ನಿಮ್ಮನ್ನು ನೀವು ತಿಳ್ಕೊಂಡ್ರಿ. ಆ ಕಡೆ ಮ್ಯಾಲೆ ಹೋಗಿ ಬರ್ಬೇಕು, ಆ ಕಡೆ ಮ್ಯಾಲೆ ಹೋಗಿ ಬರ್ಬೇಕು ರಗಡಿ. ಇಲ್ಲಿ ದನಗಳು ನೀರು ಕುಡಿಸಿ ಹೋಗಿ ಸ್ವಲ್ಪ ಏನರ ಮಾಡ್ಬೇಕು ರೀ. 10:30 ಸ್ಟಾರ್ಟ್ ಮಾಡೀನಿ ರೀ. ಮುಂಜಾನೆ ಎಲ್ಲ ಕರ ಬಿಡೋದು, ಹಾಲು ಹಿಂಡೋದು ಎಲ್ಲ ಆಗ್ಯದ. ಟೈಮಿಂಗೇ ಅದೇ ರೀ ನಮ್ಮದು ಮುಂಜಾನೆ. ಎಲ್ಲ ಕೊತ್ತಂಬರಿ ಇತ್ತು ರೀ. ಕೊತ್ತಂಬರಿ, ಪಾಲಕ್ ಪಲ್ಯ, ಆಮ್ಯಾಗ ಸೊಗ್ಸಿ ಪಲ್ಯ ಎಲ್ಲ ಇತ್ತು ಇಲ್ಲಿ. ಎಲ್ಲ ಕೆತ್ತ ತೆಗ್ದೀನಿ ಮೊನ್ನೆ. ಈಗ ಒಟ್ಟು ಬಾಂದ್ರಾಗಿ ಕೆತ್ತಿ ಹಾಕೀನಿ ರೊಟ್ಟು. ಏನಾದರೂ ಬೀಜ ಅವ ರೀ, ಬಿದ್ದು ಬಿದ್ದು ಅಂದ್ರೆ ಹೇಳ್ತಾವ. ಈಗೇನು ಸದ್ಯಕ್ಕೆ ಇಲ್ರಿ. ಒಟ್ಟು ಕೆತ್ತಾಗಿದ್ದೀನಿ, ಹಾಕೀನಿ ರೀ ಬಂದರಿಗೆ. ಇಲ್ಲಿ ನೋಡ್ರಿ, ಸಾಲು ಸಾಲು ತಿರ್ಗಾಡತ್ತೀನಿ ನೋಡ್ರಿ ಕಬ್ಬನಾಗ ಬಂದು ಹುಚ್ಚರ ಟೈಪ. ಯಾಕಂದ್ರೆ ಸ್ವಲ್ಪ ಮಾಲಕರು ಹುಲ್ಲಾಗ್ಯದ, ಸಾಲು ಸಾಲು ತಿರ್ಗಾಡೋದಂದ್ರೆ ತಿರ್ಗಾಡಿ ದೊಡ್ಡ ದೊಡ್ಡ ಗಡ್ಡಿ ಗಡ್ಡಿ ಇದ್ದಿದ್ದು ಕಿತ್ತಂದಾರ್ರಿ. ಒಂದು ಜರ ಬಿಲ್ರಿ. ಸ್ವಲ್ಪ ಸ್ವಲ್ಪ ಕಿತ್ತಿಟ್ಟು ಹಿತ್ತಿ ಅಂದ್ರೆ ಕಿಂತ ಕೆತ್ತಬೇಕು ನೋಡ್ರಿ. ಅಷ್ಟೇನು ಏನಿಲ್ಲ ರೀ, ಈ ಥರ ಕಿತ್ಬೇಕು ನೋಡ್ರಿ. ಇದು ಆಗೋದೇ ಮಳೆಗಾಲದಿಂದಾಗ ಆಗ್ತದೆ ಎಲ್ಲನೇ.
ಬರೀ ಇಲ್ಲೇನು ಕೆಲಸ ಇಲ್ರಿ, ಲೋಡಿಲ್ಲ ಏನಿಲ್ಲ. ಇದೇ ಬಾಂದಾರಿ ಅದು ಇದು ಕಿತ್ಕೋತಿ ಎಣ್ಣೆ ಇದು ಎಣ್ಣೆ ಹೊಡ್ಯದ್ರಿ ಕಬ್ಬನಾಗ ಅದು. ಮತ್ತು ಇದಿತ್ತಿಲ್ಲ ಅಂದ್ರೆ ಇದೇ ಕೆತ್ಕೋತ ಕುಂದ್ರಬೇಕು ನೋಡ್ರಿ. ಕೆಲಸನೇ ಇದೆ ರೀ, ನೀರು ಉಣ್ಸೋದು. ಈಗ ಮಳೆ ಬಂದಲ್ರಿ, ನೀರು ಉಣ್ಸೋದಿಲ್ಲ ರೀ. ಈಗ ಮಳೆ ಬರೋ ಟೈಮ್ ಇರಲಿಲ್ಲ ಅಂದರೆ ಕೆಲಸನೇ ರೀ. ಇದು ಕರ್ಕಿ ಹೋಗಲ್ರಿ, ಏನು ಬೆಳ್ಳಿ ಬೆಳ್ಳಿ ಕಿತ್ತಲತ್ತೀನಿ ರೀ ನಾ. ಕರ್ಕಿಗೆ ಎಣ್ಣೆ ಹೊಡಿಬೇಕ್ರಿ ಇದಕ್ಕೆ. ಕಂಡಾಪಟ್ಟೆ ಆಗ್ಯದ್ರಿ ಇದು ಬೆಳ್ಳಿ, ಟಪ್ಪರಿಕೆ ಬಡ್ ಬೆಳ್ಳಿ ರೀ. ಭಾಳ ಅದ ರೀ ಇದು, ಏನು ಹೇಳಕ್ಕೆ ಬರಲ್ಲ ರೀ. ಹಂಗೆ ಕಿತ್ತಲೆ ಇದು ಬರಿದ್ವಿ. ಅಂದ್ರೆ ಇಲ್ಲಿ ಬಕಡ ತೀರ ಇದಾದಂಗೆ ಆತ್ರಿ ಇದು. ಇಲ್ಲೊಂದು ಜರ ಇತ್ತು, ಅದಕ್ಕೆ ಇಲ್ಲಿ ಕಟ್ ತೆಗೆದ್ರಿ. ಎಮ್ಮೆ ತೊಗೊಂಟಿನಿ ಸ್ವಲ್ಪ, ಅವಕ್ಕೆ ಸಾಲಂಗಿಲ್ಲ ರೀ, ಆದ್ರೆ ಸುಮ್ಮ ಕೆತ್ತಿದ್ರಿ. ಒಟ್ಟು ಸ್ವಲ್ಪ ಹುಲ್ಲಿತ್ತು ಒಟ್ಟು ಮುಳ್ಳಿನ ಹುಲ್ಲಿತ್ತು ಅದು, ಮುಳ್ಳಿನ ಹುಲ್ಲಿತ್ತು. ಅದಕ್ಕೆ ಇದೇ ಹುಲ್ಲಿತ್ತು ಸ್ವಲ್ಪ ತೊಗೊಂಬಂದ್ರೆ.